ಧರ್ಮಾಧ್ಯಕ್ಷರು ಪ್ರತಿನಿಧಿಗಳು ದೈವಿ ಪ್ರಜೆಗಳನ್ನ ಉದ್ದೇಶಿಸಿ ಈ ಮಾತುಗಳನ್ನ ನುಡಿಯುತ್ತಾರೆ.
ಪ್ರಭು ಕ್ರಿಸ್ತರು ಲೋಕದ ಬೆಳಕಾಗಿದ್ದಾರೆ. ಈ ಬೆಳಕನ್ನು ಈ ಧರ್ಮ ಕೇಂದ್ರದ ಎಲ್ಲೆಡೆಯಲ್ಲೂ ಪಸರಿಸುವ ಸಂಕೇತವಾಗಿ ಹೊಸ ಧರ್ಮಗುರುಗಳು ಜ್ಯೋತಿಯನ್ನು ಹಚ್ಚುತ್ತಾರೆ. ದೈವ ಪ್ರಜೆಗಳು ಸಹ ಈ ಧರ್ಮ ಕೇಂದ್ರದ ಪಾಲನಾ ಸೇವೆಯ ಹೊಣೆಗಾರಿಕೆಯನ್ನು ಹಂಚಿಕೊಳ್ಳುತ್ತಾರೆ. ಈಗ ನಾವು ಕಾಣುವಂತೆ ಧರ್ಮ ಕೇಂದ್ರದ ಪ್ರತಿನಿಧಿಗಳಾದ ಪಾಲನಾ ಸಮಿತಿಯ ಮತ್ತು ಆರ್ಥಿಕ ಸಮಿತಿಯ ಸದಸ್ಯರ ಕೈಯಲ್ಲಿರುವ ಬತ್ತಿಗಳು ಈ ದೇವಾಲಯವನ್ನು ಬೆಳಗಿಸುವಂತೆ ಈ ಧರ್ಮ ಕೇಂದ್ರದಲ್ಲಿ ಹೊಸ ಧರ್ಮ ಗುರುಗಳ ಪಾಲನಾ ಸೇವೆಯು ಎಲ್ಲ ದೈವ ಪ್ರಜೆಗಳ ಸಹಕಾರ ಮತ್ತು ಪ್ರೋತ್ಸಾಹದಿಂದ ಯಥೇಚ್ಛವಾಗಿ ಫಲ ನೀಡಲಿ.
ಅಂತಿಮ ಆಶೀರ್ವಾದಕ್ಕಾಗಿ ನಾವೆಲ್ಲರೂ ಎದ್ದು ನಿಲ್ಲೋಣ.